ಹಾಯ್ ರೈತ ಬಾಂಧವರೇ, ಕುಟುಂಬಸ್ಥರೇ, ಅಕ್ಕ ತಂಗಿಯರೇ, ಮಹಿಳೆಯರೇ, ಇವತ್ತು ಒಂದು ಏನೋ ಒಂದು ಹಳ್ಳಿ ಸೊಗಡಿನ ಪದಗಳು ಹೇಳ್ತಾರೆ. ಈರಮ್ಮ ಅಂತ ಹೆಸರು. ಬನ್ನಿ ಹೇಗೆ ಹೇಳ್ತಾರೆ ಏನಂತ ಎಲ್ಲ ಹೆಂಗಸ್ರು ಈ ಹಾಡುಗಳನ್ನ ನಮ್ಮ ಮೊಬೈಲಲ್ಲಿ ಹೇಳಿರೆ ಅಪ್ಲೋಡ್ ಮಾಡ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ರೈತ ಬಾಂಧವರೇ, ಇವಾಗ ಹೇಳ್ತೈತೆ ಕೇಳೋಣ ಬನ್ನಿ. ಹೇಳಿ ಅಮ್ಮ, ನೀವು ಯಾವ್ಯಾವ್ದು ಹಾಡುಗಳು ಹೇಳ್ತೀರಲ್ಲ?
ಸೀರೆ ತರೆ ಒಳಗೆ ಸಿರುವನ್ನಿ ಮರನುಟ್ಟಿ ಎಸ್ಲೆಂಬತ್ತು ಕುಸ್ಲು ಮೂವತ್ತು ಅಂದಾಗವರು ಪಾಕೆ ನಾವು ಪಲ್ಲಕ್ಕೆಗವರು ಗಂಟುಮುಟ್ಟು ಅಲ್ಲಾಡ್ತವೆ ಕಂಟಿಯಾರ ಹಿಡ್ದವನೇ ಬಾಗ್ಲಾಗೆ ನಿಂತವನೇ ಬಾಳಾರು ಮಗಳು ಬರ್ತಾಳೆ ಭಾಳ ಸಂತೋಷವಾಗಿರು. ಬಿಜ್ ಮರನಿಟ್ಟಿ ಎಸ್ಲೆಂಬತ್ತು ಕುಸ್ಲು ಮೂವತ್ತು ಬಾಲ್ಗೆ ನಿಂತವನೇ ಬಾಳೆಯ ಗೊನೆ ಹಿಡ್ದವನೇ ಎಡಕೇನು ಕಂಡೆ ಎಳ್ನಗರ ಸರ್ಪವೇ ಕಂಡೆ ಸೋಬಕ್ ಸೋಬಾನ. ಕೆರೆ ಒಳಗೆ ಸಿರುವನ್ನಿ ಮರನಿಟ್ಟಿ ಎಸ್ಲೆಂಬತ್ತು ಕುಸ್ಲು ಮೂವತ್ತು ಅಂದಾಗವರು ಪಾಕೆ ನಾವು ಪಲ್ಲಕ್ಕೆಗಾರು ಒಂಟ್ಮುಟ್ಟು ಅಲ್ಲಾಡ್ತವೆ ಕಂಟಿಯಾರ ಹಿಡ್ದವನೇ ಬಾಗ್ಲಾಗೆ ನಿಂತವನೇ ಬಾಳಾರು ಮಗಳು ಬರ್ತಾಳೆ ಭಾಳ ಸಂತೋಷವಾಗಿರು. ಎಸ್ಲೆಂಬತ್ತು ಕುಸ್ಲು ಮೂವತ್ತು ಅಂದಾಗವರು ಪಾಕೆ ನಾವು ಪಲ್ಲಕ್ಕೆಗವರು ಒಂಟ್ಮುಟ್ಟು ಅಲ್ಲಾಡ್ತವೆ ಕಂಟಿಯಾರ ಹಿಡ್ದವನೇ ಬಾಗ್ಲಾಗೆ ನಿಂತವನೇ ಬಾಳೆಗೊನೆ ಹಿಡ್ದವನೇ ಬಾಳಾರು ಮಗಳು ಬರ್ತಾಳೆ ಭಾಳ ಸಂತೋಷವಾಗಿರು. ಎಡಕೇನೋ ಕಂಡೆ ಮುತ್ತೇಶ್ವರನೇ ಕಂಡೆ ಬಲಕ್ಕೇನೋ ಕಂಡೆ ಮುತ್ತೆ ಬಲಗ ಕಂಡೆ ಬಾಳೆಯ ಗೊನೆ ಕಂಡೆ ಸರೋಪಕ್ಕೆ ಸೋಬಾನ. ಬ ಬಲಗಾಲ ಮುಂದಿಕ್ಕಿ ಬರಯ್ಯ ಮದಲಿಂಗ ಎಡಕೇನೋ ಕಂಡೆ ಮುತ್ತೇಶ್ವರನೇ ಕಂಡೆ ಬಡಕೇನೋ ಕಂಡೆ ಬಾಳೆಯ ಗೊನೆ ಕಂಡೆ ಬರಯ್ಯ ಮದಲಿಂಗ ಬಲಕಾಲು ಮುಂದಿಕ್ಕಿ ಮುತ್ತೇಶ್ವರನೇ ಕಂಡೆ. ಅಷ್ಟೆ.
ಹಾಂ ಹಾಂ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಅಮ್ಮಗೆ ಹಾಡು ಹೇಳ್ಕೊಡ್ತೀನಿ, ನಾನು ಹೇಳ್ತೀನಿ, ನಮ್ಮ ಅಮ್ಮನೂ ಹೇಳ್ತಾರೆ ನೋಡಿ. ಹಾಂ, ಸ್ಟಾರ್ಟ್ ಮಾಡ್ಲಾ ಈರಮ್ಮ?
ಹ್ಞೂ.
ಅಮ್ಮನ ಮನೆಯಿಂದ ಮನೆಯಿಂದ ಅಮ್ಮನ ಮನೆಯಿಂದ
ಮನೆಯಾಗೆ ಅಮ್ಮನ ಮನೆಯಾಗೆ ಅಮ್ಮನ ಮನೆಯಿಂದ
ಅತ್ತೆಯ ಮನೆಗೆ ಬಂದೆ,
ಅತ್ತೆಯ ಮನೆಯಾಗೆ ಬಂದೆ
ಮುತ್ತಂತೆ ಬಾಳುತ್ತೀನಿ,
ಮುತ್ತಂತೆ ಬಾಳುತ್ತೀನಿ
ಮುತ್ತಿನುಂಗುರದಂತೆ ಬಾಳುತ್ತೀನಿ,
ಮುತ್ತಂತೆ ಬಾಳುತ್ತೀನಿ
ಮುತ್ತಿನುಂಗುರದಂತೆ ಬಾಳುತ್ತೀನಿ,
ಮುತ್ತಿನ ಉಂಗುರಿಂದ ಬಾಳುತ್ತೀನಿ.
ಅತ್ತೆಯ ಮನೆಗೆ ಬಂದು
ಅತ್ತೆಯ ಮನೆಗೆ ಬಂದು ಬಾಳು
ಮುತ್ತಂತೆ ಬಾಳುತ್ತೀನಿ,
ಮುತ್ತಂತೆ ಬಾಳುತ್ತೀನಿ. ಕುಟ್ಟದು ಬೀಸೋದು
ಹಂಗೆ ಇನ್ನೊಂದ್ಸಲ. ಅಮ್ಮನ ಮನೆಯಿಂದ
ಅಮ್ಮನ ಮನೆಯಿಂದ
ಅತ್ತೆಯ ಮನೆಗೋಗಿ
ಅತ್ತೆಯ ಮನೆಗೋಗಿ
ಮುತ್ತಂತೆ ಬಾಳುತ್ತೀನಿ,
ಮುತ್ತಂತೆ ಬಾಳುತ್ತೀನಿ,
ನೀವೂನು ಬಾಳ್ರಮ್ಮ,
ನೀವೂನು ಬಾಳರಮ್ಮ,
ನಮ್ಮಂತೆ ಬಾಳು ಕಟ್ಕೊಳ್ಳಿ.
ನಮ್ಮಂತೆ ಬಾಳು ಕಟ್ಕೊಳ್ರಿ.
ಹ್ಮ್ ಈರಮ್ಮಯ್ಯ, ನಿಮ್ಗೆ ಎಷ್ಟನೇ ವರ್ಷದಾಗ ಮದುವೆ ಆಗಿದ್ದು?
ಹ್ಞೂ ಹದಿನಾಲ್ಕು ವರ್ಷದಾಗ.
ನಿನ್ಗೆ ಎಷ್ಟು ಆವಾಗ? ಹದಿನಾಲ್ಕು ವರ್ಷ ಏಜಾ?
ಹ್ಞೂ
ಹಾಂ ಹಾಂ. ನಿಮ್ಮ ಯಜಮಾನ್ರಿಗೆ
ನಲ್ವತ್ತೆರಡು ಮೂವತ್ತೆರಡು
ನೀವು ಹದಿನಾಲ್ಕು. ಈರಮ್ಮಯ್ಯ, ನೀವು ಎಷ್ಟು ಎಷ್ಟನೇ ಏಜಲ್ಲಿ ಮದುವೆ ಆಗಿದ್ದು?
ನಲ್ವ ಹದಿನಾಲ್ಕು ವರ್ಷ.
ಹದಿನಾಲ್ಕು. ನಿಮ್ಮ ಯಜಮಾನ್ರಿಗೆ ಹತ್ತೊಂಬತ್ತು.
ಮೂ ಹತ್ತೊಂಬತ್ತು ವರ್ಷ.
ಹತ್ತೊಂಬತ್ತು ವರ್ಷ ನಿಮ್ಮ ಯಜಮಾನ್ರಿಗಾಗಿತ್ತು, ನಿನ್ಗೆ ಹದಿನಾಲ್ಕು ವರ್ಷ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಚಿಕ್ಕವ್ರಿಗೆ ಮದುವೆ ಮಾಡಾರೆ ಅವಾಗ. ಯಾಕೆ ಈರಮ್ಮ ಅಷ್ಟು? ನೀವು ಎಷ್ಟನೇ ಕ್ಲಾಸ್ ಓದಿದ್ರಿ?
ನಾನು ಐದನೇ ಕ್ಲಾಸ್.
ಐದನೇ ಕ್ಲಾಸ್ ಓದಿದ್ಮೇಲೆ ನಿಮ್ಮ ಯಜಮಾನ್ರು ಐದು ಓದ್ಯಾವ್ರೆ, ನೀವು ನಾಲ್ಕಂತೆ.
ಹ್ಞೂ ಹ್ಞೂ
ನೀವು ನಾಲ್ಕನೇ ಕ್ಲಾಸು. ಮತ್ತು ಓದೋದು ಬರೆಯೋದು ಬರಲ್ವ ನಿಮಗೆ?
ಗೊತ್ತೈತಿ.
ಹ್ಞೂ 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 ಗೊತ್ತಾಯ್ತಾ? ನಿಮ್ಮ ತಾಯಿ ಹೆಸ್ರೇನು?
ದ್ಯಾವಜ್ಜಿ.
ಹಾಂ, ನಿಮ್ಮಮ್ಮ ಹೆಸ್ರಮ್ಮ?
ದ್ಯಾವಜ್ಜಿ. ದ್ಯಾವಜ್ಜಿ.
ಅಜ್ಜಿ ಅನ್ಬಾರ್ದು, ನಿಮ್ಮಮ್ಮ ಹೆಸರು ಅಜ್ಜಿ ಆಗುತ್ತಾ?
ನಮ್ಮಮ್ಮ ದ್ಯಾವಕ್ಕ.
ಹಾಂ, ಹಂಗೇಳು. ನಿಮ್ಮ ಅಪ್ಪನ ಹೆಸರು?
ನಾಗಣ್ಣ.
ಹಾಂ, ಹಂಗೆ. ಹದಿನಾಲ್ಕು ವರ್ಷ ಮದುವೆ ಆಗಿ ಯಾವ ಊರಿಗೆ ಬಂದ್ರಿ ನೀವು?
ಪಿನಗುಡ್ಲು.
ಪಿಲ್ಗುಂಡ್ಲಿಗೆ ಬಂದ್ರಾ?
ಹ್ಞೂ
ನಿಮ್ಮ ಅತ್ತೆ ಮಾವನ ಹೆಸ್ರೇನು?
ರಂಗಜ್ಜಿ, ಸಂಡಿಮಜ್ಜ.
ಹ್ಞೂ ಹ್ಞೂ ಹೌದಾ? ನೀವು ಸಣ್ಣ ಮಜ್ಜಿಗೆ ಎಷ್ಟು ಜನ ಮಕ್ಕಳು?
ಹ್ಞೂ ಮೂವರು ನಾಲ್ವರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಹಾಂ ಹಾಂ. ಯಾವ್ಯಾವ ಊರಿಗೆ ಕೊಟ್ಟೆವ್ರೆ?
ಒಂದು ಅನಗಾನಹಳ್ಳಿ, ಒಂದು ಹೊಸಹಳ್ಳಿ.
ಹಾಂ ಹಾಂ ಹಾಂ. ನಿಮ್ಮ ನಿಮ್ಮ ಯಜಮಾನ್ರು ಐದಾರಲ್ಲ, ಅವರ ತಮ್ಮನ್ಗೆ ಯಾವ ಊರಾಗ ಮಾಡ್ಕೊಂಡಿರೋದು?
ಹ್ಞೂ ಮುಕ್ಕಡಮ್ಮನಹಳ್ಳಿ, ಹೊಸಕೋಟೆ.
ಪ ನಿಮ್ಮ ಗಂಡನಿಂದ ಹೆಸರು ಯಾರು?
ಮೂಡ್ಲಪ್ಪ.
ಹ್ಞೂ, ಮೂಡ್ಲಪ್ಪ ಎಲ್ಲಿ ಮದುವೆ ಆಗಿರೋದು?
ಹೊಸಕೋಟೆ.
ಹಾಂ ಹಾಂ. ನಾ ಮೂರನೇ ಅಪ್ಪಗೆ ಯಾವ ಊರಾಗೆ?
ಮೂರನೇ ಅಪ್ಪಗೆ ದೊಕ್ಲಹಳ್ಳಿ, ಮರೇನಾಯಕನಹಳ್ಳಿ.
ಹ್ಞೂ ಹ್ಞೂ ಮರೇನಾಯಕನಹಳ್ಳಿ. ಹಾಂ ಹಾಂ.
ಹ್ಞೂ
ನಾಲ್ಕನೇ ಅಪ್ಪ?
ಮುಕ್ಕಡಮ್ಮನಹಳ್ಳಿ.
ಹಾಂ ಹಾಂ. ಅವರೆಲ್ಲ ಜೊತೇಲಿದ್ದಾಗ ಯಾರೆಲ್ಲ ಜಾಸ್ತಿ ಕೆಲಸ ಮಾಡ್ತಿದ್ರಿ ನೀವು?
ನಾನೇ ಕುಟ್ಟೋದು, ಬೀಸೋದು, ಬಾಣತನ ಬಸ್ರುತನ, ಅವ್ರಿಗೆಲ್ಲ ಒಂದೊಂದು ಬಿಂದಿಗೆ ಎತ್ತೊಯ್ದ್ವಿ ಹಿಟ್ನೆಸ್ರು ಅದೆಲ್ಲ.
ಹ್ಞೂ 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 ಹಾಂ ಹಾಂ. ಅವಾಗೇನೋ ಎಮ್ಮೆ ಮೇಯಿಸ್ತಿದ್ರಂತೆ.
ಎಮ್ಮೆ, ಕುರಿ, ಮೇಕೆ ಅವೆಲ್ಲ ಇತ್ತು ಹಸ.
ಹಾಂ ಹಾಂ. ಎಲ್ಲ ಮೇಯಿಸ್ತಿದ್ರ ನೀವು?
ಹ್ಞೂ ಬದುಕು.
ಆವಾಗ ಕಳೆ ತೆಗಿಯೋಕೆ ಅಡುಗೆ ಹದಿನೈದು ಜನಕ್ಕೆ ಅಡುಗೆ ಮಾಡ್ತಿದ್ರಂತೆ.
ಹ್ಞೂ ನಾನೇ ಅಡುಗೆ ಮಾಡೋದು, ರೇಷ್ಮೆ ಮೇಯ್ಸೋದು.
ಹಾಂ ಹಾಂ. ರೇಷ್ಮೆನೂ ಮೇಯಿಸಿದ್ರು ಅವಾಗ.
ಹ್ಞೂ ಹ್ಞೂ
ಕಳೆ ಗಿಡದ ಕಳೆ ತೆಗಿಯೋದು, ಕಳೆ ಗಿಡದ ಕಳೆ ತೆಗಿತಿದ್ರಲ್ವ?
ಹಲಸಂದೆಕಾಯಿ, ಕಡಲೆಕಾಯಿ.
ಅಲ್ಲಮ್ಮ, ಕಡಲೆ ಗಿಡದ ಕಳೆ ತೆಗ್ದಾದ್ಮೇಲೆ ಎಷ್ಟು ದಿನಕ್ಕೆ, ಎರಡು ತಿಂಗ್ಳಿಗಲ್ಲ ಕಳೆ, ಮೂರು ತಿಂಗ್ಳಿಗೆ ಕಳೆ ಗಿಡ ಬರೋದು, ಅವೆಲ್ಲ ತೆಗೆದು
ಹ್ಞೂ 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 ರೇಷ್ಮೆ.
ಹಾಂ ಹಾಂ ರೇಷ್ಮೆನೂ ಮೇಯಿಸ್ತಿದ್ರು, ಕಡಲೆ ಗಿಡ, ದನಗಳು, ಕುರಿ ಎಲ್ಲ ಇದ್ವು ಅಂತಲ್ವೇ?
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಮೇಯಿಸಿದ್ದೀರಾ? ಕುಟ್ಟ ರಾಗಿ ಬೀಸ್ತಿದ್ರ ಅವಾಗ ಕುಡ್ತಿದ್ರ?
ಕುಟ್ಟೋದು, ರಾಗಿ ವ ಬೀಸೋದು, ಆರ್ಕ ಹೊಡಿಯೋದು, ನವಣೆ ಹೊಡಿಯೋದು, ಕೊದ್ಲೆ ಹೊಡಿಯೋದು, ಕಡಲೆ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ.
ಹ್ಞೂ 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 ಹಾಂ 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 ಇದು ಕಡಲೆ ಗಿಡದಾಗ ಹುಚ್ಚೆಳ್ಳು ಬೆಳೀತಿದ್ರಂತಲ್ವ?
ಹ್ಞೂ ಹುಚ್ಚೆಳ್ಳು,
ಹಾಂ ಹಾಂ ಹುಚ್ಚೆಳ್ಳು, ಅಳಸಂದೆಕಾಯಿ, ತೊಗರಿಕಾಯಿ, ಹೆಸ್ರು ಕಾಳು, ಉದ್ದಿನ ಕಾಳು, ಹ್ಞೂ ಹ್ಞೂ ಏ ಅವೆಲ್ಲ ಬೆಳೀತಿ.
ಎಸ್ ತೊಗರಿಕಾಯಿ, ಹೆಸ್ರು ಕಾಳು, ಉದ್ದಿನಕಾಳು, ಮೆಣಸಿನ್ಕಾಯಿ ಎಲ್ಲ ಬೆಳಿತಿದ್ವಿ.
ಹ್ಞೂ ಹಂಗಾರೆ ಎಷ್ಟು ವರ್ಷ ಬೀಸಿದ್ದೀರ ನೀವು?
ನಾವು ಈಗ ಹದಿನೈದು ವರ್ಷದಿಂದ ಬೀಸಿದ್ದೀವಿ.
ಹದಿನೈದು ವರ್ಷ ಬೀಸಿದ ಮೇಲೆ ಎಲ್ಲ ಮಿಷಿನ್ ಬಂದ್ವಲ್ವ?
ಹ್ಞೂ ಸೇದಬ.
ಮದುವೆ ಆಗ್ಲಿಂದ ಸಾವಿರದ ಒಂಬೈನೂರ ತೊಂಬತ್ತ ಐದರವರೆಗೂ ಬೀಸಿದ್ದೀರಲ್ವೇ?
ಹ್ಞೂ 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 ಕುಟ್ಟೋದು, ಬೀಸೋದು, ಎಳ್ಳೆಲ್ಲ.
ಕುಟ್ಟೋದು, ಬೀಸೋದು, ರಾಗಿ ಏನೆಲ್ಲ ಮಾಡಿದ್ರಿ? ಹ್ಞೂ ಹ್ಞೂ ನೀರು
ನೀರು ಸೇದ ಬ ಸೇದಬೇಕು.
ಓ, ಬಾವಿಯಿಂದ ಸೇರ್ತಿದ್ರ ಅವಾಗ?
ಹ್ಞೂ ಇಲ್ಲ.
ಅವಾಗ ಬೋರುಗಳು ಇರಲಿಲ್ವಾ? ಬರೇ ಬಾವಿಗಳು.
ಹ್ಞೂ ಹಾಂ ಹ್ಞೂ ಸೇದ್ತಿದ್ದು ಬಿಂದಿಗೆಗೆ.
ಹಗ್ಗ ಹಗ್ಗ ಕಟ್ಟಿ ಬಿಂದಿಗೆ ಬಾವಿಗೆ ಬಿಟ್ಟು ನೀರು ಸೇರ್ತಿದ್ರ?
ಹ್ಞೂ
ನೋಡಿದೆ ನೋಡಿ ಸ್ನೇಹಿತರೆ, ರೈತ ಬಾಂಧವರೇ, ಕುಟುಂಬಸ್ಥರೇ, ಆವಾಗ ನಮ್ಮ ತಾಯಿಯವರು ಆರ್ಕ ಬೀಸೋದು, ನವಣೆ ಬೀಸೋದು, ಕ ಭತ್ತ ಭತ್ತ ಕುಟ್ಟೋರಂತೆ, ರಾಗಿ ಬೀಸೋದಂತೆ, ಇವೆಲ್ಲ ಮಾಡ್ತಿದ್ರಂತೆ.
ಹ್ಞೂ ಕೊಡಲೆ ಹೊಡಿಯೋದು,
ಏನೇನು ಮಾಡ್ತಿದ್ರಮ್ಮ ನೀವು?
ರಾಗಿ ಬೀಸೋದು, ಕೊಡಲೆ ಕುಟ್ಟೋದು, ನವಣೆ ಅಕ್ಕಿ ಹೊಡಿಯೋದು, ಆರ್ ಆರ್ಕ ಹೊಡಿಯೋದು, ಹಾಳೆ ಹಾಕ್ಕೊಂಡು ಹಾಳೆ ಅರ್ಧಂಗೆ ಅರ್ಧಂಗೆ ರಾಗಿ ಕಲ್ಲಿಗೆ ಗೋಣಿ.
ಹ್ಞೂ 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 ಇದು ಸಾಂಬಾರು ಪುಡಿ ಧನ್ಯ ಬೀಜ ತರ್ತಿದ್ರ, ಅದನ್ನು ಹೊಡಿತಿದ್ರಮ್ಮ?
ಹ್ಞೂ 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 ಅವಾಗ ಎಲ್ಲಿದ್ವು ಮಿಷಿನ್ನು ಇಲ್ಲ, ಪಸಿನ್ನು ಇಲ್ಲ.
ಮಿಷಿನ್ಗೆ ಇರಲಿಲ್ವ ಅವಾಗ ನಿಮ್ಗೆ? ಎಲ್ಲ ರಾಗಿ ಕಲ್ಲಲ್ಲೇ ತೀಡ್ತಿದ್ರಲ್ಲೇ?
ಹ್ಞೂ
ಮತ್ತು ಆ ರಾಗಿ ಕಲ್ಲುಗಳು ಎತ್ತೋದ್ವು ಇವಾಗ?
ಊರಾಗ ಅವೆ.
ಅಲ್ಲ ಐದಾವೆ ಇವಾಗ. ಇವಾಗಲೂ ಬೀಸ್ತೀರಿ ನೀವು ಕೊಟ್ಟರೆ?
ಹ್ಞೂ ಹ್ಞೂ ಹ್ಞೂ
ಇವಾಗ ಬೀಸೋಕ್ಕಾಗುತ್ತಾ ಇಲ್ವಾ?
ಅಯ್ಯ ಎರಡು ಇವಾಗ ಮಿಷಿನ್.
ಹ್ಞೂ ಹ್ಞೂ ಆದ್ರೂ ಯಾರು ಕುಟ್ಟೋದಿಲ್ಲ, ಬೀಸೋದು ಇಲ್ಲ ಅಲ್ವ ಈಗ?
ಹ್ಞೂ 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 ಹ್ಞೂ
ಭತ್ತ ಬೆಳೆದವರೇ ಇಲ್ಲ ಅಲ್ಲಮ್ಮ ಈಗ.
ಹ್ಞೂ ಊರಾಗ ಬೆಳೀತಾರೆ, ಬೆಳೆಯತ್ತಾರೆ.
ಯಾಕೆ ಭತ್ತ? ಆ ಯಾರೋ ಒಬ್ಬರೋ ಇಬ್ಬರೋ ಬೆಳೀತಾರೆ.
ಹ್ಞೂ ಹ್ಞೂ ಇಲ್ಲ.
ಮೊದಲು ಕೆರೆಯಿಂದೆಲ್ಲ ಬೆಳೀತಿದ್ರಲ್ಲ, ಹಂಗೆ ಬೆಳೆಯೋರು ಯಾರು ಅವ್ರೀಗ? ನೀರು ಎಲ್ಲಿಂದ ಸೇರ್ತಿದ್ರಿ?
ಶೆಟ್ರು ಸೇದ ಬಾವಿ ತಗ್ಲಿಂದ.
ಸೆಟ್ರು ಬಾವಿ ಅಲ್ಲೂ ಸೇರ್ತಿದ್ರಿ?
ಹ್ಞೂ ಹ್ಞೂ ತಿಮ್ಮಜ್ಜರ ಬಾವಿ ತಗ ಮುಸ್ರೆ ಪಸ್ರೆ ಬೆಳಿಕಂಬ.
ಇಲ್ಲಿ ಕುಡಿಯೋಕೆ ಎಲ್ಲಿಂದ ತತ್ತಿದ್ರಿ?
ಶೆಟ್ರು ಶೆಟ್ರು ಸೇದ ಬಾವಿ.
ಅವು ಕುಡಿಯೋಕೆ ಚೆನ್ನಾಗಿದ್ವಾ?
ಹ್ಞೂ ಹ್ಞೂ
ಹಾಂ, ಅಲ್ಲಿ ಬಾವಿಯಲ್ಲಿ ತತ್ತಿದ್ರಿ. ಅಲ್ಲಿ ಸೀನೀರು ಬಾವಿಯಾಗ ತತ್ತಿದ್ರ ಇರಲಿಲ್ವ ನೀರು?
ಏ ಶೆಟ್ರು ಸೇದ ಬಾವಿ ತಗ ತಿಮ್ ಹ್ಞೂ ಹ್ಞೂ
ಸೀನೀರು ಬಾವಿಯಾಗ ತತ್ತಿರ್ಲಿಲ್ವಾ? ಹ್ಞೂ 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 ಓಕೆ. ಎಲ್ಲ ನೋಡಿ ಸ್ನೇಹಿತರೆ, ಅವಾಗ ತತ್ತಿರ್ಲಿಲ್ವ ಅಂತ ಸೇದ ಬಾವಿಗೆ ಸೇದಿ ಅಡುಗೆ ಮಾಡೋಕ್ಕೂ ಅವೇ. ಬೋರಿಂಗಲ್ಲಿ ಜಗ್ತಿದ್ರಲ್ಲ ಅವಾಗ, ಕುಟ್ಟ ಬೋರ್ ಇತ್ತಲ್ಲ, ಅದರಲ್ಲೂ ಬತ್ತಿದ್ವಲ್ವೇ?
ಹ್ಞೂ ಹ್ಞೂ
ಅವು ಕುಡಿಯೋಕೆ ಚೆನ್ನಾಗಿದ್ವಲ್ವ? ಇವಾಗ ಐತಾ ಇಲ್ವಾ ಜಗ್ಗ ಬೋರು?
ಹೆಂಗೋ.
ಐತಿರಮ್ಮೆ ಅಲ್ಲೇ. ಹ್ಞೂ ನೀವು ಅಕ್ಕ ತಂಗಿಯರು ಎಷ್ಟು ಜನ ಇರಮ್ಮೆ?
ನಾವು ಮೂವರು.
ಹಾಂ ಹಾಂ ದೊಡ್ಡವ್ರ ಹೆಸ್ರೇನಮ್ಮ?
ದೊಡ್ಡ
ಹಾಂ ಹಾಂ ಎರಡನೇ ಅಮ್ಮನ ಹೆಸರು?
ಸಣ್ಣಾಗಮ್ಮ.
ಮೂರನೇ ಹೆಸರು?
ಈರಮ್ಮ.
ಹಾಂ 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 ನಿಮಗೆ ಅಣ್ಣನ ಹೆಸರೇನು?
ನಾಲ್ವರು ಅಣ್ಣ ತಮ್ಮಗಳು, ನಾಲ್ವರು ಅಣ್ಣಗಳು. ದೊಡ್ಡಣ್ಣ ಈರ್ಗೆ ತಪ್ಪ, ಉದ್ದಣ್ಣ ನಾಗರಾಜಪ್ಪ.
ಹಾಂ. ದೊಡ್ಡವ್ರನ ಹೆಸರೇನು ಫಸ್ಟ್ನೇವರು?
ಈರ್ಗೆ ತಪ್ಪ.
ಎರಡನೇವರು?
ದೊಡ್ಡಣ್ಣ.
ಮೂರನೇವರು?
ಉಡ್ಡಣ್ಣ.
ನಾಲ್ಕನೇವರು?
ನಾಗರಾಜಪ್ಪ.
ನಾಲ್ಕು ಜನ ನಿನ್ಗೆ ಅಣ್ಣದಿರೇ ಆಗ್ಬೇಕಾ?
ಹ್ಞೂ.
ಓ, ತಮ್ಮದಿರು ಯಾರೂ ಇಲ್ಲ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಓಕೆ. ನೋಡಿ ಸ್ನೇಹಿತರೆ, ನಿಂದು ತವ್ರ ಮನೆ ಯಾವ್ದಮ್ಮ?
ಶನಮಾನಹಳ್ಳಿ.
ಓಹ್, ಚನ್ಮನಹಳ್ಳಿ. ಹಾಂ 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 ಚನ್ಮನಹಳ್ಳಿ ತವ್ರ ಮನೆ. ಹ್ಞೂ ಹ್ಞೂ ಇದೆ ಇದೆ ಓಕೆ.
ಬೋಲ್ ಅಣ್ಣಾರೇ ಅಕ್ಕರೇ, ಬೋಲ್ ಕಷ್ಟ ಬಿದ್ದಿದ್ದೀನಿ. ಇವಾಗ ಯಾರು ಮಾಡಿಕೋರಿಲ್ಲ, ಮಟ್ಟೋರಿಲ್ಲ.
ಹ್ಞೂ. ಯಾಕೆ ಸ್ವಸ್ಥೆಯರು ಬಂದವರಲ್ಲ ಮಾಡಲ್ವೇ?
ಹ್ಞೂ, ಸಸ್ತರು ಮಾಡ್ತಾರೆ.
ಸ್ವಸ್ಥೆಯರು ಮಾಡಿಕ್ತಾರ ಇಲ್ವಾ?
ಹ್ಞೂ.
ಯಾ ಯಾರನ ನಿನಗೆ ಪ್ರೀ ಇಷ್ಟವಾದ ಸೊಸೆ ಹೆಸ್ರು ಯಾರು ಹೇಳಮ್ಮ? ನಿನ್ಗೆ ಯಾರನ ಒಂದಿಷ್ಟು ಪ್ರೀತಿ ಇರೋ ಸೊಸೆ ಯಾರು?
ಇಬ್ಬರು ಅಷ್ಟೇ.
ಹಾಂ,
ಇಬ್ಬರು ಅಷ್ಟೇ.
ಏನಿಬ್ರು ಅಷ್ಟೇ? ಇರಮ್ಮ.
ನಮ್ಮ ಸಸ್ತ್ರ ಯಾರು ಮಾಡಿಕ್ಕಲ್ಲ, ಬಟ್ಟೆ ಒಕ್ಕೊಡೋಳಿಲ್ಲ, ನೀರು ಹೇಳಿಲ್ಲ. ನನ್ನ ದೊಡ್ಡ ಮಗ ಬಂದು ಮಾಡಿಕೊಡ್ತಾನೆ ಪಾಪ, ಕಣ್ಣಿಗೆ ಬೇಕಾದ್ದು
ಹ್ಞೂ. ನಿಮ್ಮ ನಿಮ್ಮ ದೊಡ್ಡ ಮಗ ಏನೇನು ಮಾಡಿಕೊಡ್ತಾನೆ?
ಎಲ್ಲ ಪಾಪ ತಿಂಬೋದೆಲ್ಲ ಮಾಡ್ತೈತಿ.
ಹ್ಞೂ ಹ್ಞೂ ಏನೇನು ತಿಂಬೋದೆಲ್ಲ ಮಾಡಿಕೊಡ್ತಾರೆ ಹೇಳಿರಮ್ಮ.
ಚಪಾತಿ, ಬೋಂಡ ಎಲ್ಲ ಹಾಕ್ಕೊಡ್ತಾರೆ.
ಹಾಂ. ಇನ್ನು ಸಾರು ಮಾಡಿದ್ರೆ ಹೆಂಗೆ ಮಾಡ್ತಾರೆ ಅವರು?
ಹ್ಞೂ.
ಚಿಕನ್ ಸಾರು ಚೆನ್ನಾಗಿ ಮಾಡ್ತಾರ ಇಲ್ವಾ ನಿಮ್ಮ ದೊಡ್ಡ ಮಗ?
ಹ್ಞೂ, ಬಲೆ ಚೆನ್ನಾಗಿ ಮಾಡ್ತಾನೆ.
ಕಬಾಬು?
ಕಬಾಬು, ಮೀನಿನ ಕಬಾಬು,
ಹ್ಞೂ, ಮೀನು ಸಾರು,
ಮೀನಿನ ಸಾರು ಅದೆಲ್ಲ ಮಾಡಿ ಕೊಡ್ತೈತಿ.
ಯಾರು ಯಾ ಈ ಊರಲ್ಲೇ?
ಯಾವ ಊರಲ್ಲಿ ಮಾಡಲ್ಲ, ಹಂಗೆ ಮಾಡ್ತಾರೆ.
ಹ್ಞೂ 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 ಹಾಂ ಎಷ್ಟು ಚೆನ್ನಾಗಿ ಮಾಡ್ತಾರ, ಚೆನ್ನಾಗಿ ಮಾಡ್ತಾರ ನಿನ್ನ ಮಗ?
ಬಾಯಿ ಕಮ್ಮಗಿರಕ್ಕೆ. ಹ್ಞೂ.
ನಿನ್ನ ಮಗನ ಹೆಸ್ರೇನು?
ಈರಣ್ಣ, ನಾಗರಾಜ್.
ಹಾಂ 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 ನಿಮ್ಮ ಸೊಸೆ ಹೆಸ್ರೇನು?
ಗೌರಮ್ಮ, ಚೈತ್ರಮ್ಮ.
ಹಾಂ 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 ಚೈತ್ರಮ್ಮ. ನಿಮ್ಮ ಏನನ್ ಚೆನ್ನಾಗಿ ಮಾತಾಡಿಸ್ತಾರ ಇಲ್ವಾ ನಿಮ್ಮ ಸೊಸೆಯರು?
ಮಾತಾಡಿಸ್ತಾರೆ ಹೋದ್ರು ಬಂದರೆ.
ಹ್ಞೂ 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 ಹೇಳು.
ಅಣ್ಣಾರೇ, ಅಕ್ಕಾರೇ, ನೋಡ್ಕೊಳ್ರಿ, ತಾಯಿ ತಂದೆ ಕಷ್ಟ ಬಿದ್ದವ್ರೆ, ನಿಮಗೂ ಅದೇ ನೋಡ್ಕೊಳ್ರಿ ಅಂದ್ರೆ ತಾಯಿ ಅಕ್ಕವ್ರೆ ಅಣ್ಣವ್ರೆ ಇದ್ದೀನಿ.
ಅಕ್ಕಾರೆ,
ಅಣ್ಣಾರೇ ಅಕ್ಕವ್ರೆ, ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಳ್ರಿ, ಬೀದಿ ಬಿಡಬೇಡ್ರಿ ಅಂತ ಹೇಳ್ರಿ ತಾಯಿ ತ ಅಕ್ಕವ್ರೆ ಅಣ್ಣವ್ರೆ.
ನಿಮ್ಮ ತಂದೆ ತಾಯಿಗಳನ್ನ
ನಿಮ್ಮ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ರಿ ಅಂತ, ಬೀದಿ ಬಿಡಬೇಡ್ರಿ ಅಂತ ನೋಡ್, ಆಶ್ರಮ ಸೇರಬೇಡ್ರಿ ಅಂತ ಹೇಳ್ರಿ.
ಬೀದಿಗೆ ಬಿಡಬೇಡ್ರಿ, ಆಶ್ರಮಕ್ಕೆ ಬಿಡಬೇಡ್ರಿ, ಇರೋವಷ್ಟು ದಿನ ಚೆನ್ನಾಗಿ ಸಾಕ್ರಿ.
ಸಾಕ್ರಿ ಅಂದ್ರಿ ಅಣ್ಣವ್ರೆ ಅಕ್ಕವ್ರೆ.
ಬೀದಿಗೆ ಬಿಟ್ಟು ಯಾರನ್ನ ಊರವ್ರು ನೋಡಿದ್ರೆ ಮಾನ ಮರ್ಯಾದೆ ಕಳೀತಾರೆ.
ಹ್ಞೂ, ಮಾನ ಮರ್ಯಾದೆ ಕಳೀತಾರೆ, ಅಯ್ಯೋ ಬೀದಿ ತಿರುಗ್ತಾರೆ ಅಂತ ಅಂತ ಅಕ್ಕೋರೆ ಅಣ್ಣೋರೇ.
ಬೀದಿಗೆ ಬಿಡ್ದಂಗೆ ತಂದೆ ತಾಯಿನ ಚೆನ್ನಾಗಿ ಸಾಕೊಳ್ರಿ ನಮ್ಮ ಥರ ಅನ್ನು. ಹ್ಞೂ, ಎಲ್ಲರಿಗೂ ನಮಸ್ಕಾರ ಅನ್ನು. ಕೈ ಮುಗಿದು ಕೈ ಮುಗಿದ್ಕೆ
ಎಲ್ಲರಿಗೂ ನಮಸ್ಕಾರ. ಎಲ್ಲರನ್ನೂ ತಾಯಿ ತಂದೆಯನ್ನು ಬೀದಿ ಬಿಡಬೇಡ್ರಿ ಅಂತ ಹೇಳ್ರಿ ಅಣ್ಣವ್ರೇ ಅಕ್ಕೋರೇ.
ನನ್ನ ಥರ ನೋಡ್ಕೊಳ್ಳಿ.
ನನ್ನ ಥರ ನೋಡ್ಕೊಳ್ರಿ ಅನ್ನು.
ಜೈ ಹಿಂದ್,
ಜೈ
ಜೈ ಹಿಂದ್ ಹೇಳಿರವಯ್ಯ. ಜೈ ಹಿಂದ್, ಜೈ ಕರ್ನಾಟಕ,
ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್, ಕರ್ನಾಟಕ,
ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ
ಭಾರತ್ ಮಾತಾ ಜೈ, ವಂದೇ ಮಾತರಂ.
ಜೈ, ವಂದೇ ಮಾತರಂ.